ಅಭಿವೃದ್ಧಿ ಅಂದ್ರೆ ಪ್ರತಿಮೆ, ಅಭಿವೃದ್ಧಿ ಅಂದ ತಕ್ಷಣ ದೇವರು, ರಾಮ, ಸೀತೆ ಹಿಂಗೆಲ್ಲ ಹೇಳ್ಕೊಂಡು ಯಾಮರ್ಸಂಗಿಲ್ಲ. ಯಾವ್ಯಾವ ಭ್ರಷ್ಟಾಚಾರ ಹೊಡೆದನ್, ಲೂಟಿ ಮಾಡಿದನೆ ಎಲ್ಲ ಬರೋದು ಹಿಂಗೊಂದು ಶಾಲೆ ಹಾಕೊಂಡ ತಕ್ಷಣ ಅವನು ಮಾಫಿ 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 ಆಗೋದು.
ವ್ಯವಸ್ಥೆಯ ಅರ್ಥವನ್ನೇ ನಾಶಪಡಿಸಿದಾರ ಅಂತ.
ಹೌದು, ಅಂದ್ರೆ ಈಗ ಒಕ್ಕೂಟ ವ್ಯವಸ್ಥೆ ಅಂದ್ರೆ ಈಗ ನಮಗೆ ಜಮ್ಮು ಕಾಶ್ಮೀರದಿಂದ ಕೇರಳವರೆಗೆ, ಗುಜರಾತಿಂದ ಹಿಮಾಚಲ್ ಪ್ರದೇಶವರೆಗೆ, ಅಸ್ಸಾಂವರೆಗೆ ಈ ಎಲ್ಲ ರಾಜ್ಯಗಳು ಭಿನ್ನ ಭಿನ್ನ ಸಂಸ್ಕೃತಿ, ಭಿನ್ನ ಭಿನ್ನವಾದಂಥ ಜನ, ಭಿನ್ನ ಭಿನ್ನವಾದ ಆಹಾರ ಪದ್ಧತಿ, ಅದು ಹಂಗೆ ಇರಬೇಕು. ಈ ದೇಶ ನಿಂತಿರೋದೇ ನಾವು ವಿವಿಧತೆಯಲ್ಲಿ ಏಕತೆ. ಅಲ್ಲಿ ಹಿಮಾಲಯ ಪ್ರದೇಶದಲ್ಲಿ ಒಂದು ವಾತಾವರಣ, ರಾಜಸ್ಥಾನದಲ್ಲಿ ಒಂದು ವಾತಾವರಣ, ಕೇರಳದಲ್ಲಿ ಒಂದು ವಾತಾವರಣ, ಕರಾವಳಿಲಿ ಒಂದು ವಾತಾವರಣ, ಇದು ಡಿಫ್ರೆಂಟ್ ಡಿಫ್ರೆಂಟ್ ಇದ್ಕೊಂಡೇ ಈ ಥರದ ಬಹುತ್ವ ಭಾರತ ಇರೋದೇ ಹಿಂಗೆ ಬಹುತ್ವದ ನೆಲೆಗಟ್ಟಲ್ಲಿ. ನೀವು ಎಲ್ಲವೂ ಕೂಡ ಒಂದೇ ಅಂತ ಹೊಡೆಯೋದಿದೆಯಲ್ಲ, ಅದು it's indicate dictatorship. ನೀವು ಒಂದೇ ಅನ್ನೋದಿದೆಯಲ್ಲ, 28 ಕ್ಷೇತ್ರದಲ್ಲಿ ಒಂದೇ ಫೋಟೋ ತೋರಿಸಿದೆಯಲ್ಲ, ಅದು ನಿರಂಕುಶ ಪ್ರಭುತ್ವ, ಅದು ಡಿಕ್ಟೇಟರ್ಶಿಪ್. ಅದನ್ನು ಮೋದಿ ಮಾಡ್ಲಿಕ್ಕೆ ಹೋಗ್ತಿದ್ದಾರೆ. ಜನಸಾಮಾನ್ಯರಿಗೆ ಅರ್ಥ ಆಗ್ತಿಲ್ಲ. ವಿಶೇಷವಾಗಿ ಯಂಗ್ಸ್ಟರ್ಸ್ ಇದಾರಲ್ಲ, ಅವ್ರನ್ನ ಯಾಮರಿಸ್ತಾ ಇದ್ದಾರೆ. ಯಾರೊಬ್ಬ ನಮ್ಮ ತಾತ ಮುತ್ತಾತ ಸಂಪಾದನೆ ಮಾಡಿರೋ ಪ್ರಾಪರ್ಟಿನ ಒಬ್ಬ ಉಡಾಳ ಮಗ ಬಂದು ಮಾರ್ಕೊಂಡು ಶೋ ಕೊಡ್ತಾನಲ್ಲ, ಹಂಗೆ ನಿಮ್ಗೆ ಎಷ್ಟು ಪ್ರಾಪರ್ಟಿ, 23 ಪ್ರಾಪರ್ಟಿಗಳು ಅಂದರೆ 23 ಸರ್ಕಾರಿ ಸ್ವಾಮ್ಯದ ಸಂಸ್ಥೆಗಳನ್ನ ಮಾರಾಟ ಮಾಡಿದ್ಯಾ, ಎಷ್ಟು ಸಂಪಾದನೆ ಮಾಡಿದ್ಯಾ? ನೀ ಸುಮ್ಮನೆ ಕೇಳಿ. ಇವರು ಈ 10 ವರ್ಷದಲ್ಲಿ ಇದನ್ನ ಸ್ಥಾಪನೆ ಮಾಡ್ರಂತ ಒಂದು 5 ತೋರಿಸ್ಬಿಟ್ರೆ ಆಯ್ತಪ್ಪ ಹಾಕೋಣ. ನೀವು ಅಭಿವೃದ್ಧಿ ಅಂದರೆ ಪ್ರತಿಮೆ, ಅಭಿವೃದ್ಧಿ ಅಂದ ತಕ್ಷಣ ದೇವರು, ರಾಮ, ಸೀತೆ ಹಿಂಗೆಲ್ಲ ಹೇಳ್ಕೊಂಡು ಯಾಮರ್ಸಂಗಿಲ್ಲ. ನೀವೇನು ಆಹಾರ ಭದ್ರತೆ ಕೊಟ್ಟಿದ್ದೀರಾ? ನೀವು ಆ ಪ್ರತಿಮೆ ತೋರಿಸ್ಕೊಂಡು ಓಟ್ ಹಾಕೋಣದು ರಾಮನ್ನ, ರಾಮ ಯಾವಾಗಲೂ ಎಲೆಕ್ಷನ್ಗೆ ಗೆದ್ದುಬಿಡ್ತಾನೆ ರಾಮ. ಇಲ್ಲ, ಆ್ಯಕ್ಚುಲಿ ನಮಗೆ ನೀವು ರಾಮನನ್ನು ಚುನಾವಣಾ ವಸ್ತುವಾಗಿ, ಉಸಿ ದೇಶ ಪ್ರಮಾಣ ಚುನಾವಣಾ ವಸ್ತುವಾಗಿ, ಎಲೆಕ್ಷನ್ ಟೈಮ್ ತಕ್ಷಣ ಅವರು ಏನಾದರೂ ಒಂದು ಇಮಿಡಿಯೇಟ್ಲಿ ಎತ್ಬಿಡ್ತಾರೆ, ಬಾಂಬು ಮತ್ತೊಂದು ಮಗದೊಂದು ತೇರಿಸಿ ಜನರನ್ನ ಯಾಮಾರಿಸ್ತಕ್ಕಂಥದ್ದು. ಈ ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿ ಓಟ್ ಹಾಕ್ಸ್ಕೊಂಡಿದ್ದಾರೆ. ಜನರಿಗೆ 10 ವರ್ಷದಲ್ಲಿ ಗೊತ್ತಾಗಿದೆ, ಈ ಬಾರಿ ಬದಲಾವಣೆ ಆಗ್ತದೆ, 100% ಆಗುತ್ತೆ.
ಈ ಬಾರಿ ಗ್ಯಾರಂಟಿ ಬದಲಾವಣೆ ಆಗತ್ತೆ. ಎಸ್ ಸರ್. ಈಗ ಮಿಕ್ಕಿದ್ದಂತೆ ರಾಜ್ಯಕ್ಕೆ ಆದಂತ ಅನ್ಯಾಯವನ್ನ ಈಗ ಜನರು ಕೂಡ ಅರ್ಥ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದ್ಯಾ ಈ ಚುನಾವಣೆ ಮುಖಾಂತರ ಅಂತ ಕೇಂದ್ರ ಸರ್ಕಾರದಿಂದ?
ಈ ರಾಜ್ಯಕ್ಕಾಗಿರೋ ಅನ್ಯಾಯವನ್ನ ರಾಜ್ಯ ಕೇಂದ್ರ ಏನು ಮಾಡಿದೆ ಅನ್ನೋದನ್ನ ರಾಜ್ಯ ಸರ್ಕಾರ ಲೆಟ್ರ್ ಅಂದ್ರೆ ಮುಖ್ಯಮಂತ್ರಿ ಲೆಟರ್ ಬರೆದು ಹೇಳಿದ್ದಾರೆ. ನಮಗೆ GST ಪಾಲಲ್ಲಿ ಅನ್ಯಾಯ ಆಗಿದೆ, ನಮಗೆ ಕೂಡ ಅನುದಾನದಲ್ಲಿ ಅನ್ಯಾಯ ಆಗಿದೆ, ಈ ಡಿಫ್ರೆನ್ಸ್ ಮಾಡ್ತಿದ್ದಾರೆ, ಉತ್ತರಗಳಿಗೆ ಕೊಡ್ತಕ್ಕಂಥ ತೆರಿಗೆ ಪಾಲು, ನಮ್ಮದು ತೆರಿಗೆ ಪಾಲು, ಅದಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಅನ್ಯಾಯ ಆಗಿದೆ. ಈಗ ಗೊತ್ತಾಗ್ತಾ ಇದೆ. ಈ ತೆರಿಗೆ ಅನ್ಯಾಯವನ್ನ, ಇಂಜಸ್ಟಿಸನ್ನ ನೀವು ರಾಮನ ಮುಖಾಂತರ ಮರೆಮಾಚೋದಾದ್ರೆ, ಪ್ರತಿಮೆ ಮುಖಾಂತರ ಮರೆಮಾಚೋದಾದ್ರೆ ಜನರಿಗೆ ಭಾಳ ವರ್ಷ ಯಾಮರ್ಸಕ್ಕಲ್ಲ. ಎಷ್ಟು ದಿನ ಯಾಮರ್ಸ್ಬೋದು? ಒಂದು ಟರ್ಮ್ ಮಾಡ್ಬೋದು, 2 ಟರ್ಮ್ ಮಾಡ್ಬೋದು, ಮೂರನೇ ಟರ್ಮ್, ಇದು ಮೂರನೇ ಟರ್ಮ್ ಅಲ್ವಾ? ಮೂರನೇ ಟರ್ಮ್ ಗೊತ್ತಾಗ್ತದೆ ನಮಗೆ. ಸುಳ್ಳನ್ನು ಭಾಳ ವರ್ಷಗಳ ಕಾಲ ಹೇಳಿ ಪದೇ ಪದೇ ಸುಳ್ಳು ಹೇಳಿದರೆ ನಿಜ ನಿಜ ಅಂತ ಜನ ನಂಬ್ತಾರೆ. ಆದರೆ ಸತ್ಯ ಗೊತ್ತಾಗಬೇಕಲ್ಲ. ಈ ಸತ್ಯ ತಿಳ್ಕೊಳ್ಳೋ ಟೈಮ್ ಆ್ಯಕ್ಚುಲಿ ಈ ಚುನಾವಣೆ, ಈ ಲೋಕಸಭಾ ಚುನಾವಣೆ ಇದೆಯಲ್ಲ 24ರದು, ಸತ್ಯ ತಿಳ್ಕೊಂಡಿದ್ದಾರೆ ಜನ.
ನೀವು ಈ ಮಾಧ್ಯಮಗಳು ಬಿಟ್ಟರೆ, ಆ್ಯಕ್ಚುಲಿ ಎಲೆಕ್ಟ್ರಾನಿಕ್ ಮಾಧ್ಯಮಗಳು, ಇವ್ರು ಖರೀದಿ ಮಾಡಿರೋ ಮಾಧ್ಯಮಗಳು ಬಿಟ್ಟರೆ ಉಳಿದಿರೋರೆಲ್ಲರೂ ಕೂಡ ಜನಸಾಮಾನ್ಯರ ಸಂಕಷ್ಟಗಳಿದಾವಲ್ಲ, ಅದು ಈ ಚುನಾವಣೆಯಲ್ಲಿ ಮತಗಳಾಗಿ ಪರಿವರ್ತನೆ ಆಗಿ ಮೋಸ್ಟ್ಲಿ ಕರ್ನಾಟಕ ಏನು ನಂಗೆ ಏನು ಗೊತ್ತಿಲ್ಲ, ಕರ್ನಾಟಕದಲ್ಲಿ ಮಾತ್ರ ಒಂದು ಒಳ್ಳೆಯ ವಾತಾವರಣ ಇದೆ. ಮೋದಿ ನಡೆಯಲ್ಲ ಇಲ್ಲೆಲ್ಲ.
ಎಸ್, ಎಲೆಕ್ಟ್ರಲ್ ಬಾಂಡ್ ಈಗ ಅತ್ಯಂತ ದೊಡ್ಡ ಮಟ್ಟದ ಸುದ್ದಿರುವಂಥದ್ದು ವಿಷಯ. ಈ ಕುರಿತು ಅತಿ ಹೆಚ್ಚು ಹಣ ಸ್ವೀಕರಿಸುವಂಥದ್ದು ಬಿಜೆಪಿ, ನಂತರ TMC, ಆಮೇಲೆ ಕಾಂಗ್ರೆಸ್, ಆಮೇಲೆ ಇದು JDS ಕೂಡ ತನ್ನ ಕಾಲಾವಧಿಯಲ್ಲಿ 60,000 ಚಿಲ್ಲರೆ ಕೋಟಿಯನ್ನ ಸ್ವೀಕರಿಸಿದೆ ಕುಮಾರಸ್ವಾಮಿ ನೇತೃತ್ವದ ಸರ್ಕಾರ ಇದ್ದಾಗ. ಈ ಕುರಿತು ಏನ್ ಹೇಳ್ತೀರಿ?
ಇಲ್ಲ, ಎಲೆಕ್ಟ್ರಾನ್ ಬಾಂಡ್ಗಳು ನೋಡಿ, ನಾನು ಮೊನ್ನೆ ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೆ. ಅವನು ಜನಾರ್ದನ್ ರೆಡ್ಡಿ ಸೇರಿಸ್ಕೊಂಡು ಹಿಂಗೆ ಅವ್ರದ್ದೊಂದು ಇದನ್ನ ಮಾಡಿದ್ರು, ಒಂದು ವಿಡಿಯೋ, ವಾಷಿಂಗ್ ಪೌಡರ್ ನಿರ್ಮಾ ಅಂತ. ಹಿಂಗೆ ಹಿಂಗೆ ಎದ್ದು ಎಲ್ಲ ಕಳಂಕಿತರು ಇಲ್ಲಿಗೆ ಬರ್ತಾರೆ, ಕ್ಲೀನ್ ಇಮೇಜ್ ಅಂತ ಹೋಗ್ತಾರೆ. ಯಾವ್ಯಾವ ಭ್ರಷ್ಟಾಚಾರ ಹೊಡೆದನ್, ಲೂಟಿ ಮಾಡಿದನೆ ಎಲ್ಲ ಬರೋದು, ಹಿಂಗೊಂದು ಶಾಲೆ ಹಾಕೊಂಡ ತಕ್ಷಣ ಅವನು ಮಾಫಿ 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 ಆಗೋದು.
ಕ್ಲೀನ್
ನಮಗೆ ಇದು ಆಕ್ಚುಲಿ ಸುಪ್ರೀಂ ಕೋರ್ಟ್ನ ಗೌರವಿಸ್ಬೇಕು, ನೆನಪಿಸ್ಬೇಕು, ಧನ್ಯವಾದ ಅರ್ಪಿಸ್ಬೇಕು. ಯಾಕೆ ಗೊತ್ತಾ? ಸುಪ್ರೀಂ ಕೋರ್ಟ್ ಪಟ್ಟಿಡಿಲ್ಲ ಅಂದರೆ ಇವ್ರು ಏನು ಮಾಡಿದ್ದಾರೆ, ಯಾವ್ಯಾವ ಕಂಪ್ನಿಗಳ ಹತ್ರ ದುಡ್ಡು ಹೊಡ್ಕೊಂಡಿದ್ದಾರೆ, ಈಗ ITನೋ EDನೋ ಅಂತ ಎದುರಿಸೋದು ಅವ್ರು. ಮತ್ತೆ ನೋಡ್ರಿ, ಎಲ್ಲ ಅವ್ರಿಗೆ ಕೊಟ್ಟಿರ್ತಕ್ಕಂಥ ದೇಣಿಗೆ ಕೊಟ್ಟಿರ್ತಕ್ಕಂಥ ಎಲ್ಲರೂ ಎಲ್ಲ ಕಂಪ್ನಿಗಳು ಕೂಡ ಒಂದಲ್ಲ ಒಂದರ್ಥದಲ್ಲಿ ED IT ದಾಳಿಗೆ ತುತ್ತಾಗೋ ಅಥವಾ ತುತ್ತಾಗೋ ಅಪಾಯದಿಂದಲೂ ಎಲೆಕ್ಟ್ರಲ್ ಬಾಂಡ್ ಪರ್ಚೇಸ್ ಮಾಡಿದೆ. ಇದು ದೊಡ್ಡ ಆಧುನಿಕ ಭಾರತದ ದೊಡ್ಡ ಹಗರಣ ಇದೆ ಆ್ಯಕ್ಚುಲಿ. ಇದನ್ನ ಜನರಿಗೆ ರೀಚ್ ಮಾಡಿಸಿದ್ದು ಸುಪ್ರೀಂ ಕೋರ್ಟ್ ಆ್ಯಕ್ಚುಲಿ. ಅಂದರೆ ಯಾರ್ಯಾರು ಕಳ್ಳರು ಕದೀಮರು ಇದ್ದಾರೆ ಅವ್ರ ತಗೆಲ್ಲ ದುಡ್ಡು ಇಸ್ಕೊಂಡ್ಬಿಟ್ಟು ನೀನು ನಾವು ಭಾಳ ಈ ಪಾರ್ಟಿನೇ ಸಾಚ ಅಂತ ತೋರ್ಸೋದಿದೆಯಲ್ಲ, ಅದು ಕಷ್ಟ.
ಈ ಕುರಿತಾಗಿ ನಿರ್ಮಲಾ ಸೀತಾರಾಮನ್ ಅವರ ಗಂಡನೇ ಸಹ ಇದು ಭಾರತದ ಸ್ಕ್ಯಾಮ್ ಅಲ್ಲ, ವಿಶ್ವದ ಅತಿ ದೊಡ್ಡ ಸ್ಕ್ಯಾಮ್ ಅಂತ ಕೂಡ ಹೇಳಿದ್ದಾರೆ.
ಅದನ್ನ ನಾನು ಹೇಳ್ತಿರೋದು. ಅಲ್ಲ, ಈ ಮೀಡಿಯಾ, ಈಗ ಮೀಡಿಯಾ ಇದನ್ನ ಚರ್ಚೆ ಮಾಡಲ್ಲ. ಭಾಳ ಮೈನ್ ಸ್ಟ್ರೀಮಲ್ಲಿರೋ ಮೀಡಿಯಾಗಳೆಲ್ಲವೂ ಕೂಡ ಈಗ BJPನೂ ಮೋದಿ ಕೃಪಾ ಪೋಷಿತ ಕಂಪನಿಗಳಿದ್ದಂಗೆ ಅವು ಒನ್ ಡೇ ಚರ್ಚೆ ಮಾಡಿದ್ರೆ. ಆ್ಯಕ್ಚುಲಿ ಆಧುನಿಕ ಸ್ವತಂತ್ರ ಭಾರತದ ಭಾಳ ದೊಡ್ಡ ಬಹುದೊಡ್ಡ ಹಗರಣ ಇದೆ ಆ್ಯಕ್ಚುಲಿ. ಇದ್ರ ಬಗ್ಗೆ ಡಿಸ್ಕಸ್ ಮಾಡಲ್ಲ. ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ರೆ ಉತ್ತರ ಕೊಡಬೇಕಲ್ಲ. ಈ ಮೋದಿನೋ ಮಮ್ಮಿಶಾನ ಯಾವನ್ನ ಕೇಳಿ, ಈಗ ಈ ಥರದ 6,000 ಕೋಟಿಗಿಂತ ಹೆಚ್ಚು ಚುನಾವಣಾ ಬಾಂಡ್ ಖರೀದಿ ಮಾಡಿಲ್ಲ, ಇದ್ರ ಬಗ್ಗೆ ಒಂದು ರಿಪ್ಲೈ ಮಾಡಿ ಅಂತಂದ್ರೆ ಅವನು ಹೇಳಲ್ಲ. ಯಾಕೆ ಹೇಳು? ಕಳ್ಳ ಯಾವಾಗಲೂ ಕಳ್ಳತನದ ಬಗ್ಗೆ ಹೇಳ್ತಾನೆ. ಇದು ಆಧುನಿಕ ಭಾರತದ ಲೂಟಿ ಆ್ಯಕ್ಚುಲಿ. ಜನಸಾಮಾನ್ಯರಿಗೆ ಭಾಳ ಓದ್ಕೊಂಡಿರೋ ಮತ್ತೊಂದು ಮಗದೊಂದು ಗೊತ್ತಿಲ್ಲ, ಹಳ್ಳಿ ಸಾಮಾನ್ಯ ಪ್ರಜೆಗೆ ಇದು ಗೊತ್ತಿಲ್ಲ ಆ್ಯಕ್ಚುಲಿ. ಇದು ರೀಚ್ ಆಗಬೇಕು, ರೀಚ್ ಮಾಡ್ಸಕ್ಕಂಥ ಜವಾಬ್ದಾರಿ ಆದ ಮೀಡಿಯಾಗಳು ಅದನ್ನ ಕೆಲಸ ಮಾಡಿಲ್ಲ. ಇದು ಮಾಡಿದರೆ ಇದೆಲ್ಲ ಗೊತ್ತಾದರೆ ಇನ್ನು ನಮ್ಗೇನು, ನಾವು ಶ್ರೀರಾಮಚಂದ್ರ ಅಂತ ಸಾಜ ಏನು, ನಾನು ತಿನ್ನಲ್ಲ ತಿನ್ನಲು ಬಿಡುವುದಿಲ್ಲ ಅಂತ ಇದೆಯಲ್ಲ, ಈಗ ಯಾರು ತಿಂತಾರಪ್ಪ? ಯಾರ್ಯಾರು ಕೋಟಿಗೊಟ್ಟೆ ಲೂಟಿ ಮಾಡಿ ತಿನ್ಕೊಂಬಂದ್ರೆ ಅವ್ರನ್ನೆಲ್ಲ ಮತ್ತೆ ಶಾಲಕ್ಕೆ ಹೆಂಗೆ ಕರ್ಕೊಂತಿದ್ರಲ್ಲ, ಇದಾ ನಿಮ್ಮದು ಪಾರ್ಟಿ ತತ್ವ ಸಿದ್ಧಾಂತ? ಇದು ನಾವು ಸಾಚ ಅಂತ ಅಥವಾ ಪ್ರಾಮಾಣಿಕರಂತಲ್ಲ, ಅದೆಲ್ಲ ಸುಳ್ಳು, ಜನರಿಗೆಲ್ಲ ಗೊತ್ತಾಗಿದೆ.
ಈ ಸಲ ಆಟಗಳೆಲ್ಲ ನಡೆಯೋದಿಲ್ಲ.
ಈ ಆಟಗಳು ನಡೆಯಲ್ಲ. 10 ವರ್ಷ ನೋಡಿದಾರಲ್ಲ, ಈ ಸರಿ ನಡೆಯಲ್ಲ ಆಟ, ಆಟ close.
Thank you sir.
Okay, thank you.